ನಿವೃತ್ತ ನ್ಯಾಯಾಧೀಶರಿಗೆ ಕೂಡಲೇ ಸರ್ಕಾರಿ ಹುದ್ದೆ ಕೊಡುವಂತಹ ವಿಚಾರ ಚರ್ಚೆಯಲ್ಲಿರುವಾಗಲೇ ಹಾಲಿ ನ್ಯಾಯಾಧೀಶರೇ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಕ್ಕೆ ರಾಜೀನಾಮೆಯನ್ನ ಕೊಡುವಂತಹ ಬೆಳವಣಿಗೆ ನಡೆದಿದೆ. ಕಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶರು ದಿಢೀರಂತ ರಾಜೀನಾಮೆಯನ್ನ ನೀಡಿದ್ದಾರೆ. ದೊಡ್ಡ ವ್ಯಕ್ತಿಯೊಬ್ರು ಪಕ್ಷ ಸೇರ್ತಾರೆ ಅಂತ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಹೇಳಿದಂಥ ಬೆನ್ನಿಗೆ ಇದು ನಡೆದಿದೆ. ಹಾಗಾದ್ರೆ ಆ ನ್ಯಾಯಾಧೀಶರು ನೀಡಿರುವಂತಹ ತೀರ್ಪುಗಳ ವಿಶ್ವಾಸಾರ್ಹತೆ ಏನು ಉಳಿತು? ಅವರು ಎಂತೆಂಥ ತೀರ್ಪುಗಳನ್ನ ನೀಡಿದ್ರು? ಅದರ ಹಿಂದೆ ರಾಜಕೀಯ ಇತ್ತ? ಇಲ್ಲಿ ವಿಚಾರ ಏನಂದ್ರೆ, ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಮೂರ್ತಿ Abhijit Gangopadhyay ರಾಜೀನಾಮೆಯನ್ನ ಘೋಷಿಸಿದ್ದಾರೆ. ಅವರು ಬರುವಂತಹ ಆಗಸ್ಟ್ನಲ್ಲಿ ನಿವೃತ್ತರಾಗಲಿದ್ದು, ಆದ್ರೆ ಅದಕ್ಕೂ ಐದು ತಿಂಗಳು ಮೊದಲೇ ಅವರು ಹುದ್ದೆಯನ್ನ ತೊರಿತಾ ಇದ್ದಾರೆ. ಮತ್ತು ಅದರ ಉದ್ದೇಶ ರಾಜಕೀಯ ಪ್ರವೇಶ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು. ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಅವರು ಕಾಂಗ್ರೆಸ್, ಸಿಪಿಎಂ ಮತ್ತು ಬಿಜೆಪಿ ಈ ಮೂರು ಪಕ್ಷಗಳಲ್ಲಿ ಯಾವುದಾದ್ರೂ ಒಂದು ಪಕ್ಷವನ್ನ ಸೇರುವಂತಹ ಸುಳಿವನ್ನ ನೀಡಿದ್ದಾರೆ. ಅವರು ಸೇರಲಿಚ್ಛಿಸಿರುವಂತಹ ಪಕ್ಷಗಳಲ್ಲಿ ಮಮತಾ ಬ್ಯಾನರ್ಜಿ ಅವರ ಟಿಎಂಸಿ ಅಂತೂ ಖಂಡಿತ ಇಲ್ಲ. ನ್ಯಾಯಾಧೀಶರಾಗಿ ಅವರು ಸತತವಾಗಿ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧನೇ ತೀರ್ಪನ್ನ ನೀಡಿದ್ರು ಮತ್ತು ಇದೇ ವಿಚಾರದಲ್ಲಿ ತಮ್ಮ ಸಹೋದ್ಯೋಗಿಯ ವಿರುದ್ಧನೇ ಅವರು ತಿರುಗಿ ಬಿದ್ದಿದ್ರು. ಅಂಥವ್ರು ಈಗ ಪಕ್ಷವೊಂದನ್ನ ಸೇರೋದಿಕ್ಕೆ ತಯಾರಾಗಿದ್ದಾರೆ ಅಂತಂದ್ರೆ ಅವರು ಈ ಹಿಂದೆ ನೀಡಿದಂಥ ತೀರ್ಪುಗಳಿಗೆ ಏನರ್ಥ? ಅವುಗಳ ವಿಶ್ವಾಸಾರ್ಹತೆಯ ಬಗ್ಗೆ ಸಹಜವಾಗಿಯೇ ಪ್ರಶ್ನೆಗಳು ಹೇಳೋದಿಲ್ವಾ? ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಪಕ್ಷದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಅವರು ನ್ಯಾಯಸ್ಥಾನದಲ್ಲಿದ್ದು ನೀಡಿದಂಥ ತೀರ್ಪುಗಳು ಯಾವ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ? ಅವರನ್ನ ಮತ್ತು ಅವ್ರು ಕೊಟ್ಟಿದ್ದಂಥ ತೀರ್ಪುಗಳನ್ನ ಈಗ ಸಹಜವಾಗಿಯೇ ರಾಜಕೀಯ ದೃಷ್ಟಿಕೋನದಿಂದ ನೋಡ್ಲಾಗುತ್ತಲ್ವ? ಅವರ ಅನೇಕ ತೀರ್ಪುಗಳು ಪಶ್ಚಿಮ ಬಂಗಾಳದ ರಾಜಕೀಯದಲ್ಲಿ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದ್ವು. ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ಒಂದು ಬಗೆಯಲ್ಲಿ ಮುಗಿಬಿದ್ದ ರೀತಿಯಲ್ಲಿ ಅವರ ತೀರ್ಪುಗಳಿದ್ವು ಅನ್ನುವಂಥ ಚರ್ಚೆ ಈಗ ಜೋರಾಗಿದೆ. ಈಗ ಆ ತೀರ್ಪುಗಳಿಗೂ ಅವರ ರಾಜಕೀಯ ಸೇರ್ಪಡೆಗೂ ನಂಟು ಕಾಣೋದು ಸಹಜನೇ ಅಲ್ವಾ? ರಾಜಕೀಯ ಸೇರುವಂತಹ ಅವರ ಈಗಿನ ನಿರ್ಧಾರದಿಂದ ನ್ಯಾಯಾಂಗದ ಘನತೆಗೆ ಧಕ್ಕೆಯಾಗೋದಿಲ್ವಾ? ಶಾಲಾ ನೇಮಕಾತಿ ಹಗರಣಕ್ಕೆ ಸಂಬಂಧಿಸಿದಂತಹ ಅರ್ಜಿಗಳ ವಿಚಾರಣೆ ನಡೆಸುತ್ತಿದ್ದ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಈ ಹಗರಣದಲ್ಲಿ ಟಿಎಂಸಿ ನಾಯಕ ಅಭಿಷೇಕ್ ಬ್ಯಾನರ್ಜಿ ಪಾತ್ರದ ಬಗ್ಗೆ ಬಂಗಾಳಿ ಸುದ್ದಿವಾಹಿನಿಗೆ ಸಂದರ್ಶನ ನೀಡಿದ್ರು. ಆ ವಿಚಾರ ಸ್ವತಃ ಸುಪ್ರೀಂ ಕೋರ್ಟ್ ಕೆಂಗಣ್ಣಿಗೆ ಗುರಿಯಾಗಿತ್ತು. ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದಂತಹ ಸುಪ್ರೀಂ ಕೋರ್ಟ್ ಟಿವಿ ಚಾನೆಲ್ಗಳಿಗೆ ಸಂದರ್ಶನ ನೀಡೋದು ಹಾಲಿ ನ್ಯಾಯಮೂರ್ತಿಗಳ ಕೆಲಸ ಅಲ್ಲ ಅಂತ ಹೇಳಿತ್ತು. ಪೆಂಡಿಂಗ್ ಪ್ರಕರಣಗಳ ಬಗ್ಗೆ ನ್ಯಾಯಾಧೀಶರು ಸಂದರ್ಶನವನ್ನ ನೀಡೋ ಹಾಗಿಲ್ಲ ಅಂತ ಹೇಳಿದ ಸುಪ್ರೀಂ ಕೋರ್ಟ್ ಆ ವಿಚಾರವಾಗಿ ಅಭಿಜಿತ್ ಗಂಗೂಲಿಯಿಂದ ಸ್ಪಷ್ಟನೆಯನ್ನ ಕೇಳಿತ್ತು. ನ್ಯಾಯಮೂರ್ತಿ ಗಂಗೂಲಿ ಸಂದರ್ಶನವನ್ನ ನೀಡಿದ್ದಾರೆ ಅಥವಾ ಇಲ್ವಾ ಅನ್ನೋದನ್ನ ಪರಿಶೀಲಿಸೋದಿಕ್ಕೆ ಕೋಲ್ಕತ್ತಾ ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ ಅವರಿಂದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ ವರದಿಯನ್ನ ಕೇಳಿತ್ತು. ಅವರು ಸಂದರ್ಶನ ನೀಡಿದ್ದು ನಿಜ ಆಗಿದ್ರೆ ಅರ್ಜಿಗಳ ವಿಚಾರಣೆಯನ್ನ ಮುಂದುವರಿಸೋದಕ್ಕೆ ಅವರಿಗೆ ಅವಕಾಶ ನೀಡೋದಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿತ್ತು.
ತರುವಾಯ ಪ್ರಕರಣವನ್ನ ಮತ್ತೊಂದು ಪೀಠಕ್ಕೆ ನಿಯೋಜಿಸುವಂತೆ ಕಲ್ಕತ್ತಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಅವರಿಗೆ ಸಿಜೆಐ ಆದೇಶಿಸಿದ್ರು. ಸುಪ್ರೀಂ ಕೋರ್ಟ್ ಆದೇಶ ನೀಡಿದಂತಹ ಕೆಲವೇ ಗಂಟೆಗಳಲ್ಲಿ ನ್ಯಾಯಮೂರ್ತಿ ಗಂಗೂಲಿ ಅವರು ಬಂಗಾಳಿ ಮಾಧ್ಯಮಗಳಿಗೆ ನೀಡಿದಂತಹ ಸಂದರ್ಶನದ ವರದಿ ಮತ್ತು ಅಧಿಕೃತ ಅನುವಾದವನ್ನ ತಮ್ಮೆದುರು ಮಧ್ಯರಾತ್ರಿ ಒಳಗೆ ಹಾಜರುಪಡಿಸುವಂತೆ ಸುಪ್ರೀಂ ಕೋರ್ಟ್ನ ಸೆಕ್ರೆಟರಿ ಜನರಲ್ಗೆ ಆದೇಶವನ್ನ ನೀಡಿದ್ರು. ನನ್ನ ಕೇಸು ಸುಪ್ರೀಂ ಕೋರ್ಟ್ ಎದುರು ಸರಿಯಾಗಿ ಸಲ್ಲಿಕೆಯಾಗಿದೆ ಅಂತ ನಾನು ನೋಡ ಬಯಸ್ತೇನೆ ಅಂತ ಅವ್ರು ಹೇಳಿದ್ರು. ದೇಶದ ಇತಿಹಾಸದಲ್ಲಿ ಇಂತಹದೊಂದು ಯಾವತ್ತೂ ನಡೆದಿರಲಿಲ್ಲ. ಪರಿಣಾಮ ಅದೇ ದಿನ ರಾತ್ರಿ ಎಂಟು ಗಂಟೆಗೆ ವಿಶೇಷ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಎ ಎಸ್ ಬೋಪಣ್ಣ ಮತ್ತು ಹಿಮಾ ಕೊಹ್ಲಿ ಅವರಿದ್ದಂತಹ ವಿಭಾಗೀಯ ಪೀಠ ಇಂಥ ಆದೇಶ ನ್ಯಾಯಾಂಗ ಶಿಸ್ತಿಗೆ ವಿರುದ್ಧ ಅಂತ ಹೇಳಿತ್ತು. ನ್ಯಾಯಸ್ಥಾನದಲ್ಲಿದ್ದುಕೊಂಡು ತಮ್ಮ ಸಹೋದ್ಯೋಗಿಯ ಬಗ್ಗೆ ಬಹಿರಂಗವಾಗಿ ಆರೋಪ ಹೊರಿಸುವಂತಹ ಮಟ್ಟಿಗೆ ರಾಜಕೀಯ ವ್ಯಕ್ತಿಯಂತೆ ವರ್ತಿಸ್ತಿದ್ದಂಥ ಇಂಥವರಿಗೆ ಪಕ್ಷದೊಳಗೆ ಜಾಗ ಕೊಡೋ ಮೂಲಕ ರಾಜಕೀಯ ಪಕ್ಷಗಳು ಏನ್ ಸಂದೇಶ ನೀಡೋದಿಕ್ಕೆ ಹೊರಟಿವೆ? ಕಳೆದ ವರ್ಷ ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ಶಿಕ್ಷಕರ ನೇಮಕಾತಿ ಹಗರಣದ ಕುರಿತು ಸಿಬಿಐ ತನಿಖೆಗೆ ನ್ಯಾಯಮೂರ್ತಿ ಅಭಿಜಿತ್ ಗಂಗೋಪಾಧ್ಯಾಯ್ ಆದೇಶವನ್ನ ನೀಡಿದರು. ವಿಭಾಗೀಯ ಪೀಠದ ಮುಖ್ಯಸ್ಥರಾಗಿರುವಂತಹ ನ್ಯಾಯಮೂರ್ತಿ ಸೌಮೇನ್ ಸೇನ್ ಅವರು ರಾಜ್ಯದ ರಾಜಕೀಯ ಪಕ್ಷದ ಪರವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ ಆರೋಪಿಸಿದರು. ನಕಲಿ ಜಾತಿ ಪ್ರಮಾಣ ಪತ್ರ ಪ್ರಕರಣಕ್ಕೆ ಸಂಬಂಧಿಸಿದಂತಹ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸುವಂತೆ ಪಶ್ಚಿಮ ಬಂಗಾಳ ಪೊಲೀಸರಿಗೆ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ನಿರ್ದೇಶನವನ್ನ ನೀಡಿದಂತಹ ಆದೇಶವನ್ನ ವಿಭಾಗೀಯ ಪೀಠದ ಭಾಗವಾಗಿದ್ದ ನ್ಯಾಯಮೂರ್ತಿ ಸೇನ್ ತಡೆ ಹಿಡಿದ ನಂತರ ಈ ಒಂದು ಬೆಳವಣಿಗೆ ನಡೆದಿತ್ತು. ನಂತರ ಅದೇ ದಿನ ಪ್ರಕರಣವನ್ನ ಮತ್ತೆ ಕೈಗೆತ್ತಿಕೊಂಡಿದ್ದಂತಹ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಪ್ರಕರಣದ ದಾಖಲೆಗಳನ್ನ ಸಿಬಿಐಗೆ ಹಸ್ತಾಂತರಿಸುವಂತೆ ಎಜಿಗೆ ಆದೇಶಿಸಿದರು. ಜೊತೆಗೆ ವಿಭಾಗೀಯ ಪೀಠ ಹೊರಡಿಸಿದಂತಹ ತಡೆಯಾಜ್ಞೆಯ ಬಗ್ಗೆ ತಮಗ್ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ವಿಶೇಷ ಅಂದ್ರೆ ಅರ್ಜಿಯಲ್ಲಿ ಸಿಬಿಐ ತನಿಖೆಗೆ ಯಾವುದೇ ನಿರ್ದೇಶನ ಕೋರಿರ್ಲಿಲ್ವಾದ್ರೂ ಕೂಡ ಅವರು ಸಿಬಿಐ ಎಸ್ಐಟಿ ತನಿಖೆ ನಡೆಸಬೇಕು ಅಂತ ಆದೇಶಿಸಿದ್ರು. ನ್ಯಾಯಮೂರ್ತಿ ಗಂಗೋಪಾಧ್ಯಾಯ ಅವರು ತಮ್ಮ ಇತ್ತೀಚಿನ ಆದೇಶದಲ್ಲಿ ವಿಭಾಗೀಯ ಪೀಠದ ಮುಖ್ಯಸ್ಥರಾಗಿರುವ ನ್ಯಾಯಮೂರ್ತಿ ಸೌಮೇನ್ ಸೇನ್ ಅವರು ಪಶ್ಚಿಮ ಬಂಗಾಳದ ರಾಜಕೀಯ ಪಕ್ಷದ ಪರವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ರಾಜ್ಯಕ್ಕೆ ಸಂಬಂಧಿಸಿದಂತ ಪ್ರಕರಣಗಳಲ್ಲಿ ನ್ಯಾಯಮೂರ್ತಿ ಸೇನ್ ಹೊರಡಿಸಿದಂತಹ ಆದೇಶಗಳನ್ನ ಪರಿಶೀಲಿಸುವಂತೆಯೂ ಕೂಡ ಅವರು ಸುಪ್ರೀಂ ಕೋರ್ಟ್ ಅನ್ನ ಒತ್ತಾಯ ಮಾಡಿದ್ರು. ಹಗರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ ಸಿಬಿಐ ತನಿಖೆ ನಡೆಸಬೇಕು ಅಂತ ಆದೇಶಿಸಿದ್ರು. ಈ ಆದೇಶಕ್ಕೆ ನ್ಯಾಯಮೂರ್ತಿ ಸೇನ್ ನೇತೃತ್ವದ ವಿಭಾಗೀಯ ಪೀಠ ತಡೆಯನ್ನ ನೀಡಿತ್ತು. ತಡೆಯಾಜ್ಞೆಯ ಹೊರತಾಗಿಯೂ ಪ್ರಕರಣವನ್ನ ಮತ್ತೆ ವಿಚಾರಣೆ ನಡೆಸಿದಂತ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ತನ್ನ ಆದೇಶಕ್ಕೆ ಹೇಗ್ ತಡೆ ನೀಡೋದಿಕ್ ಸಾಧ್ಯ ಅಂತ ಪ್ರಶ್ನಿಸಿ ಆದೇಶವನ್ನ ಹೊರಡಿಸಿದ್ರು. ವಿಭಾಗೀಯ ಪೀಠದ ಆದೇಶ ಕಾನೂನು ಬಾಹಿರ ಆಗಿರೋದ್ರಿಂದ ಅದನ್ನ ನಿರ್ಲಕ್ಷಿಸುವಂತೆ ಸಿಬಿಐಗೆ ಸೂಚಿಸಿದ್ರು. ಟಿಎಂಸಿ ನಾಯಕ ಅಭಿಷೇಕ್ ಬ್ಯಾನರ್ಜಿ ಅವರಿಗೆ ಉತ್ತಮ ರಾಜಕೀಯ ಭವಿಷ್ಯ ಇರೋದ್ರಿಂದ ಅವರ ವಿರುದ್ಧದ ಪ್ರಕರಣಗಳನ್ನ ಕೈ ಬಿಡುವಂತೆ ನ್ಯಾಯಮೂರ್ತಿ ಸೇನ್ ಅವರು ನ್ಯಾಯಮೂರ್ತಿ ಅಮೃತಾ ಸಿನ್ಹಾ ಅವರಿಗೆ ಸೂಚನೆ ನೀಡಿದ್ದಾರೆ ಅನ್ನೋದು ಅವರ ಆರೋಪ ಆಗಿತ್ತು. ಹೀಗೆಲ್ಲ ಟಿಎಂಸಿ ವಿರುದ್ಧ ನೇರಾನೇರ ಜಿದ್ದಿಗೆಳೆದಿರುವಂತೆ ನಡ್ಕೊಂಡಿದ್ದಂಥ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಈಗ ರಾಜಕೀಯ ಸೇರೋದಕ್ಕಾಗಿ ನ್ಯಾಯಾಧೀಶನ ಹುದ್ದೆಯನ್ನ ತೊರಿತಾ ಇರೋದು ಬೇರೆಯದೇ ಕಥೆಯನ್ನ ಹೇಳುತ್ತಲ್ವಾ? ಹಾಗಾದ್ರೆ ಅವರ ತೀರ್ಪುಗಳು ನಿಜವಾಗಿಯೂ ಯಾವುದರಿಂದ ಪ್ರೇರಿತವಾಗಿದ್ವು, ಯಾವುದರಿಂದ ಪ್ರಭಾವಿತವಾಗಿದ್ವು ಅನ್ನೋವರೆಗೂ ಅನುಮಾನಗಳು ಮೂಡುತ್ತಲ್ವಾ? ನಿವೃತ್ತ ನ್ಯಾಯಮೂರ್ತಿಗಳಿಗೆ ಸರ್ಕಾರಿ ಹುದ್ದೆ ನೀಡ್ತಾ ಇರೋದ್ರ ಬಗ್ಗೆ ಚರ್ಚೆ ನಡೆದಿರುವಾಗ್ಲೇ ನ್ಯಾಯಮೂರ್ತಿ ಗಂಗೂಲಿ ರಾಜಕೀಯ ಸೇರೋದಿಕ್ಕೆ, ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ರಾಜೀನಾಮೆ ನೀಡ್ತಾ ಇರುವಂತಹ ಈ ಬೆಳವಣಿಗೆ ನಡೆದಿರೋದು ನ್ಯಾಯಸ್ಥಾನದ ಬಗೆಗೆ ಎಂಥ ಭಾವನೆಗಳಿಗೆ ಕಾರಣ ಆಗಬಹುದು? ಮೊನ್ಮೊನ್ನೆ ಅಷ್ಟೇ ನ್ಯಾಯಮೂರ್ತಿ ಎ ಎಂ ಖಾನ್ವಿಲ್ಕರ್ ಅವರನ್ನ ನೂತನ ಲೋಕಪಾಲ್ ಆಗಿ ನೇಮಿಸಲಾಯಿತು. ನಿವೃತ್ತಿಗೆ ಎರಡು ದಿನಗಳ ಮೊದಲು ಅವರು ಮನಿ ಲ್ಯಾಂಡ್ರಿಂಗ್ ಮತ್ತು ಇಡಿ ಕುರಿತ ಕರಾಳ ಶಾಸನವನ್ನ ಮಾನ್ಯ ಮಾಡಿದ್ರು. ಅವರ ತೀರ್ಪಿನಿಂದ ಇಡಿಗೆ ಮತ್ತಷ್ಟು ಬಲ ಬಂದಿದೆ ಅಂತಾನೆ ಹೇಳಲಾಗಿತ್ತು. ಅವರ ಕೆಲವು ತೀರ್ಪುಗಳು ಮೋದಿ ಸರ್ಕಾರಕ್ಕೆ ಬಿಗ್ ರಿಲೀಫ್ ನೀಡಿದ್ರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಲಾಗಿತ್ತು. ಇದಕ್ಕೂ ಮೊದಲು ರಾಮ ಮಂದಿರದ ಕುರಿತು ತೀರ್ಪು ನೀಡಿದಂತಹ ಪೀಠದ ಐವರಲ್ಲಿ ಮೂವರಿಗೆ ಒಂದಲ್ಲ ಒಂದು ಹುದ್ದೆಯನ್ನ ನೀಡಲಾಗಿತ್ತು. ಮಾಜಿ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರನ್ನ ಸುಪ್ರೀಂ ಕೋರ್ಟ್ನಿಂದ ಸಿಜೆ ಆಗಿ ನಿವೃತ್ತರಾದಂತಹ ನಾಲ್ಕೇ ತಿಂಗಳಲ್ಲಿ ಮೋದಿ ಸರ್ಕಾರ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿತ್ತು. ನ್ಯಾಯಮೂರ್ತಿ ಅಶೋಕ್ ಭೂಷಣ್ ಅವರನ್ನ ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಮಂಡಳಿಯ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿತು. ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರನ್ನ ಆಂಧ್ರ ಪ್ರದೇಶದ ಗವರ್ನರ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೇಮಿಸಲಾಗಿತ್ತು. ಹೀಗೆ ನ್ಯಾಯಾಧೀಶರಾಗಿದ್ದವರು ಲೋಕಪಾಲ್ ಆಗಬಹುದು, ರಾಜ್ಯಸಭಾ ಸದಸ್ಯರಾಗಬಹುದು, ರಾಜ್ಯಪಾಲರಾಗಬಹುದು, ಕಡೆಗೆ ಅವರು ನಿವೃತ್ತರಾದ ಕೂಡಲೇ ನೇರವಾಗಿ ಚುನಾವಣೆಗೂ ಸ್ಪರ್ಧೆ ಮಾಡಬಹುದು. ಈಗ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ ಅವರಿಗೆ ಅವಕಾಶ ಕೊಡೋ ಮೂಲಕ ಯಾವುದೇ ರಾಜಕೀಯ ಪಕ್ಷ ಅವರ ಎಲ್ಲ ನಡೆಗಳನ್ನು ಸಮರ್ಥಿಸಿಕೊಂಡ ಹಾಗಾಗೋದಿಲ್ವಾ? ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂದಿನ ಸಿಜೆ ಕೋಕ ಸುಬ್ಬರಾವ್ ರಾಷ್ಟ್ರಪತಿ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿ ಜಾಕಿರ್ ಹುಸೇನ್ ವಿರುದ್ಧ ಸ್ಪರ್ಧೆ ಮಾಡೋದಿಕ್ಕೆ ನಿವೃತ್ತಿಗೆ ಮೂರು ತಿಂಗಳು ಇರುವಾಗ ರಾಜೀನಾಮೆಯನ್ನ ನೀಡಿದ್ರು. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಆಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದಂಥ ಬಹರುಲ್ ಇಸ್ಲಾಂ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡೋದಿಕ್ಕೆ ನಿವೃತ್ತಿಗೆ ಬರೀ ಆರು ವಾರಗಳಿದ್ದಾಗ ರಾಜೀನಾಮೆಯನ್ನ ನೀಡಿದ್ರು. ಈಗ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡೋದಿಕ್ಕಂತಾನೆ ನ್ಯಾಯಾಧೀಶರ ಹುದ್ದೆಯನ್ನ ತೊರಿತಾ ಇದ್ದಾರೆ. ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ಎರಡೂ ಪೀಠಗಳ ನಡುವೆ ಸಂಘರ್ಷ ಏರ್ಪಟ್ಟ ವಿಲಕ್ಷಣ ಬೆಳವಣಿಗೆಯ ಬಳಿಕ ಸುಪ್ರೀಂ ಕೋರ್ಟ್ ಅದನ್ನು ಗಂಭೀರವಾಗಿ ಪರಿಗಣಿಸಿತ್ತು. ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ವಿಚಾರಣೆಯನ್ನು ನಡೆಸುತ್ತಿದ್ದಂತಹ ಎರಡೂ ಪ್ರಕರಣಗಳಿಗೂ ಒಂದೇ ವಾರದಲ್ಲಿ ಸುಪ್ರೀಂ ಕೋರ್ಟ್ ತಡೆಯನ್ನ ನೀಡಿತ್ತು. ಎಜಿ ವಿರುದ್ಧವೇ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಮಾತಾಡಿದ್ರು. ಕಡೆಗೆ ಇನ್ನೂರ ಐವತ್ತು ವಕೀಲರು ಅದರ ವಿರುದ್ಧವಾಗಿ ಕೋಲ್ಕತ್ತಾ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗೆ ಪತ್ರವನ್ನ ಬರೆದು ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಕ್ಷಮೆಯನ್ನ ಕೇಳಬೇಕು ಅಂತ ಒತ್ತಾಯಿಸಿದ ಬಳಿಕ ಅವರು ಕ್ಷಮೆ ಕೇಳಿದರು. ಇಂಥ ನ್ಯಾಯಾಧೀಶರು ಈಗ ರಾಜಕೀಯ ಸೇರೋದಾಗಿ ಹೇಳಿದ್ದಾರೆ. ಆಡಳಿತಾರೂಢ ಟಿಎಂಸಿ ಸತತವಾಗಿ ಸವಾಲ್ ಹಾಕಿದ್ರಿಂದ, ಅವಮಾನ ಮಾಡಿದ್ರಿಂದಾಗಿ ರಾಜಕೀಯ ಪ್ರವೇಶ ಮಾಡಬೇಕಾಗಿದೆ ಅಂತ ಅವ್ರು ಹೇಳೋದು ಒಬ್ಬ ನ್ಯಾಯಾಧೀಶ ಆಡುವಂಥ ಮಾತಿನಂತೆ ಇದೆಯಾ ಇದು? ಅವರು ನ್ಯಾಯಾಧೀಶನ ಸ್ಥಾನದಲ್ಲಿ ಇದ್ಕೊಂಡೇ ರಾಜಕಾರಣಿಯ ಮನಸ್ಥಿತಿಯನ್ನ ಹೊಂದಿದ್ರ. ಪಶ್ಚಿಮ ಬಂಗಾಳದಲ್ಲಿನ ಆಡಳಿತಾರೂಢ ಪಕ್ಷದ ವಿರುದ್ಧವಾಗಿಯೇ ಅವರ ರಾಜಕೀಯ ಇರುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಅದಕ್ಕೆ ತಯಾರಿ ಮಾತ್ರ ಅವರು ನ್ಯಾಯಾಧೀಶನ ಹುದ್ದೆಯಲ್ಲಿ ಇದ್ದಾಗಿನಿಂದಲೂ ನಡೆದಿತ್ತ. ಇಂತಹ ಪ್ರಶ್ನೆಗಳು ಈಗ ಸಹಜವಾಗಿ ಏಳುತ್ತವೆ.
ತನಗೆ ಅವಮಾನ ಆಗಿರೋದ್ರಿಂದ ರಾಜಕೀಯಕ್ಕೆ ಬರ್ತಾ ಇರುವಂತಹ ಅವರ ಮಾತು ಅವರ ರಾಜಕೀಯ ಮನಸ್ಥಿತಿಯ ಮತ್ತೊಂದು ನೆಲೆಯನ್ನು ಸೂಚಿಸುತ್ತಲ್ವಾ? ಅವಮಾನ ಆದ್ರೆ ನ್ಯಾಯಾಧೀಶರು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾ? ಅಲ್ಲಿಯೇ ನ್ಯಾಯ ಕೇಳೋದಕ್ಕೆ ಅವರಿಗೆ ಅವಕಾಶ ಇರಲ್ವಾ? ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಅವತ್ತಿನ ಸಿಜೆಐ ದೀಪಕ್ ಮಿಶ್ರಾ ವಿರುದ್ಧ ನಾಲ್ವರು ನ್ಯಾಯಾಧೀಶರು ಬಂಡೆದ್ದಂಥ ವಿಚಿತ್ರ ಘಟನೆಯೊಂದು ನಡೆದಿತ್ತು. ಬಹಿರಂಗವಾಗಿ ನ್ಯಾಯಾಧೀಶರುಗಳು ಸಿಜೆಐಯನ್ನ ಟೀಕಿಸಿದಂಥ ಸಂದರ್ಭ ಅದಾಗಿತ್ತು. ಆದ್ರೆ ತನಗೆ ಅವಮಾನ ಆಗಿದೆ ಅಂತ ಈಗ ಹೇಳುವಂತ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ವಿಚಾರಣೆ ನಡೆಯುತ್ತಿದ್ದ ಪ್ರಕರಣದ ವಿಚಾರವನ್ನ ಟಿವಿ ಸಂದರ್ಶನದಲ್ಲಿ ಪ್ರಸ್ತಾಪಿಸಿರೋದು, ಅದರ ಬಗ್ಗೆ ರಾಜಕೀಯವಾಗಿ ಟೀಕೆ ಮಾಡಿರೋದು ನ್ಯಾಯ ಪ್ರಕ್ರಿಯೆಗೆ ಮಾಡಿದಂಥ ಅವಮಾನ ಅಲ್ವಾ? ರಾಜ್ಯಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ನ್ಯಾಯಮೂರ್ತಿ ಸೇನ್ ಆದೇಶಗಳನ್ನ ಸುಪ್ರೀಂ ಕೋರ್ಟ್ ಪರಿಶೀಲಿಸುವಂತೆ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಕೇಳಿದ್ರಲ್ವ? ಅದೇ ನ್ಯಾಯಮೂರ್ತಿ ಗಂಗೋಪಾಧ್ಯಾಯ್ ಅವರ ತೀರ್ಪುಗಳ ಬಗ್ಗೆಯೂ ಕೂಡ ಅದೇ ತರದ ಪರಿಶೀಲನೆ ಯಾಕಾಗಬಾರ್ದು? ಅವು ಕೂಡ ರಾಜಕೀಯ ಪ್ರೇರಿತವೇ ಆಗಿರಬಹುದಲ್ಲ? ರಾಜಕೀಯ ಉದ್ದೇಶ ಅವರ ತೀರ್ಪುಗಳ ಹಿಂದೆ ಇದ್ರೆ ಅದ್ ಯಾಕೆ ಬಯಲಿಗೆ ಬರಬಾರ್ದು? ಈಗ ನ್ಯಾಯಸ್ಥಾನದಲ್ಲಿ ಕೆಲಸ ಮಾಡಿದವರು ರಾಜ್ಯಸಭೆ ಸದಸ್ಯರಾಗೋದು, ರಾಜ್ಯಪಾಲರಾಗೋದು, ಲೋಕಪಾಲ ಆಗೋದು, ಕಡೆಗೆ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದು ಖಂಡಿತವಾಗಿಯೂ ಸರಿ ಅನ್ಸೋದಿಲ್ಲ. ಯಾವ ನ್ಯಾಯಾಧೀಶರಿಗೆ ನಿವೃತ್ತಿಯ ಬಳಿಕ ಯಾವ ಸರ್ಕಾರಿ ಹುದ್ದೆಯನ್ನ ನೀಡಬೇಕು ಅನ್ನೋದು ಅವರು ಕರ್ತವ್ಯದಲ್ಲಿ ಇರುವಾಗಲೇ ನಿರ್ಧಾರವಾಗಿರುತ್ತೆ ಅಂತ ಬಿಜೆಪಿಯ ಹಿರಿಯ ಮುಖಂಡ, ಹಾಲಿ ಕೇಂದ್ರ ಸಚಿವ ಈ ಹಿಂದೆನೆ ಹೇಳಿದ್ರು. ಈಗ ಅವರು ಅಂತ ಹೇಳಿಕೆಯನ್ನ ನೀಡೋದಿಲ್ಲ ಅನ್ನೋದು ಬೇರೆ ಮಾತು. ಇಂಥ ಬೆಳವಣಿಗೆಗಳು ನ್ಯಾಯಾಂಗದ ಒಳಗೆ ಏನೇನು ರಾಜಕೀಯ ಮರ್ಮಗಳಿವೆ ಅನ್ನುವಂಥ ಅನುಮಾನಗಳನ್ನ ಇನ್ನಷ್ಟು ಬಲಪಡಿಸುತ್ತವೆ. ಅದು ಮಾತ್ರ ಅಲ್ಲ, ವಿಶ್ವಾಸಾರ್ಹತೆಯು ಪ್ರಶ್ನಿಸಲ್ಪಡುವ ಹಾಗಾಗತ್ತೆ. ಮತ್ತು ನ್ಯಾಯಮೂರ್ತಿ ಗಂಗೂಲಿ ಅಂತವರ ರಾಜಕೀಯ ಪ್ರವೇಶಗಳು ಈಗಿನ ದ್ವೇಷ ರಾಜಕಾರಣ ಮತ್ತೊಂದು ಕವಲಾಗಬಲ್ಲವೇ ಹೊರತು ಆದ್ರಿಂದ ಈ ಸಮಾಜಕ್ಕೆ ಯಾವ ಉಪಯೋಗವೂ ಆಗ್ಲಾರ್ದು ಅನ್ನೋದು ಮಾತ್ರ ಘೋರ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.